Janasnehi Yogesh. ನಿಜವಾಗ್ಲೂ ಹೆಣ್ಮಕ್ಳು ಎತ್ತಿರೋರೆಲ್ಲ ಪ್ರತಿಯೊಬ್ಬರು ಕೂಡ ಈ ವಿಡಿಯೋ ನೋಡಬೇಕು. ನಿಮ್ಮ ಮನೆಯಲ್ಲೂ ಕೂಡ ಹೆಣ್ಮಕ್ಳಿದಾರ, ಹಾಗಾದ್ರೆ ಈ ವಿಡಿಯೋನ ಮಿಸ್ ಮಾಡ್ಕೋಬೇಡಿ. ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ನೋಡಿ, ಜೊತೆಗೆ ಈ ವಿಡಿಯೋನ ಶೇರ್ ಮಾಡಿ. ನಿಜವಾಗ್ಲೂ ಹೆಣ್ಮಕ್ಳ ಪರಿಸ್ಥಿತಿ ತುಂಬ ಕಷ್ಟ. ಈ ಪ್ರಪಂಚ ಅಂದರೆ ಈ ಪ್ರಪಂಚದಲ್ಲಿ ಹೆಣ್ಣಾಗಿ ಹುಟ್ಟೋದು ಒಂದು ವರ ಅಂತಾರೆ, ಬಟ್ ಈ ಹೆಣ್ಮಗಳಿಗೆ ಅದು ಶಾಪ ಆಗಿದೆ. ಅದು ಯಾಕೆ ಏನು ಅಂತ ನನಗಂತೂ ಗೊತ್ತಿಲ್ಲ. ದಯಮಾಡಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ನೋಡ್ತಾ ಈ ವಿಡಿಯೋನ ಶೇರ್ ಮಾಡಿ, ಈ ವಿಡಿಯೋನ ಮಿಸ್ ಮಾಡ್ಕೋಬೇಡಿ. ನಿಜವಾಗ್ಲೂ ಭಾಳ ಬೇಜಾರಾಗತ್ತೆ ಹೆಣ್ಮಕ್ಳಿಗೆ ಇಷ್ಟು ಕಷ್ಟ ಬರುತ್ತಾ ಅಂತ. ಬನ್ನಿ ತೋರಿಸ್ತೀನಿ ಏನು ಅಂತ. ಸೊ ದಯಮಾಡಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ದಯವಿಟ್ಟು ಪ್ರತಿಯೊಬ್ಬರು ಕಮೆಂಟು ಲೈಕು ಮಾಡೋದಕ್ಕಿಂತ ಮುಂಚೆ ವಿಡಿಯೋನ ಶೇರ್ ಮಾಡಿಬಿಡಿ, ತುಂಬ ಹೆಲ್ಪ್ ಆಗುತ್ತೆ. ಬನ್ನಿ. ನಮಸ್ತೆ, ಚೆನ್ನಾಗಿದ್ದೀರಾ ಸರ್? ಎಲ್ಲಿಂದ ಬರ್ತಾ ಇದ್ದೀರಾ?
ಸರ್, ತುರುವೇಕೆರೆ ಪೋಸ್ಟ್.
ತುರುವೇಕೆರೆ. ನಮಸ್ತೆ ಮೇಡಮ್, ಎಲ್ಲಿಂದ ಬರ್ತಾ ಇದ್ದೀರಾ? ತುರುವೇಕೆರೆಯಿಂದ. ಬನ್ನಿ.
ನಮಸ್ತೆ ಸರ್.
ನಮಸ್ಕಾರಮ್ಮ.
ಮಹಿಳಾ ಸಂಘದ ಅಧ್ಯಕ್ಷ ನೇತ್ರಾವತಿ, ತುರುವೇಕೆರೆ.
ಮಹಿಳಾ ಸಂಘದ ಅಧ್ಯಕ್ಷರು ಯಾವ? ತುರುವೇಕೆರೆ. ಬನ್ನಿ ಬನ್ನಿ. ಇವ್ರು ಯಾರು?
ಈ ಹುಡುಗಿ ಒಂದು ಮೂರು ದಿವಸದಿಂದ ಅಲ್ಲಿ ಮೈಸೂರದಲ್ಲಿ ಓಡಾಡ್ತಿತ್ತು ಸರ್.
ಹೌದಾ?
ಅದು ನನ್ನ ಗಮನಕ್ಕೆ ಬಂದು ಇವರು ನಮ್ಮ ಬ್ರದರ್ ತಿಳಿಸಿದ್ರು.
ಹಾಂ ಹಾಂ ಹಾಂ
ಆಗ ನಾನು ತುರುವೇಕೆರೆ ಪೊಲೀಸ್ ಸ್ಟೇಷನ್ಗೆ ಈ ಹುಡುಗಿ ರೆಫರ್ ಮಾಡಿ ಅಲ್ಲಿಂದ ನಿಮ್ಮ ಆಶ್ರಯಕ್ಕೆ ಕರ್ಕೊಂಬಂದಿದ್ದೆ.
ಹಾಂ ಹಾಂ ಹಾಂ. ನಮಸ್ತೆ,
ನಮಸ್ಕಾರ.
ನಮಸ್ತೆ.
ಏನು ಹೆಸರು ನಿಮ್ಮದು?
ರಾಣಿ.
ತುಂಬ ಚೆನ್ನಾಗಿದ್ದೀರಾ ನೀವು.
ಪುನೀತ್ ರಾಜ್ಕುಮಾರ್ ಮಗ.
ಪುನೀತ್ ರಾಜ್ಕುಮಾರ್?
ಪುನೀತ್ ರಾಜ್ಕುಮಾರ್ ಮಗ.
ಹ್ಞೂ
ಹಾಂ,
ಡಿ ಸಿ ಕ್ಯಾಂಪ್
ಹ್ಞೂ
ಪುನೀತ್ ರಾಜ್ಕುಮಾರ್ ಅವ್ರು ಏನಾಗಬೇಕು ಗೊತ್ತಾ? ಪುನೀತ್ ರಾಜ್ಕುಮಾರ್ ಅವರು
ಹೇಳವ
ಟಿವ್ಯಾಗ ಕೊಟ್ಟಾರ.
ಟಿ ವಿ ಕೊಟ್ಟವರಾ? ಏನು ನಿಮ್ಮ ಹೆಸರು?
ನಮ್ಮ ಹೆಸರು ರಾಣಿ.
ಯಾವ ಊರು ನಿಮ್ಮದು?
ರಾಯಚೂರು.
ರಾಯಚೂರು. ರಾಯಚೂರು ಹತ್ರ ಯಾವ ಊರು?
ಗದ್ವಾಲ್.
ಗದ್ವಾಲ್. ತಂದೆ ಹೆಸರೇನು?
ಮಲ್ಲಪ್ಪ.
ಮಲ್ಲಪ್ಪ. ತಾಯಿ ಹೆಸರೇನು?
ಎಮ್ಮಿಲಮ್ಮ.
ಏನು ಓದಿದ್ದೀರಾ ತಾವು?
ಹತ್ತನೇ ತರಗತಿ.
ಹತ್ತನೇ ತರಗತಿ. ಯಾವ ಸ್ಕೂಲು?
ಪ್ರೈವೇಟ್.
ಪ್ರೈವೇಟ್. ಏನು ಹೆಸರು ಸ್ಕೂಲ್ದು? ಏನು ಕೆಲಸ ಮಾಡ್ತಾ ಇದ್ರಿ?
ಹೊಲ ಕೆಲಸ.
ಹೊಲದ ಕೆಲಸ ಮಾಡ್ತಾ ಇದ್ರಿ. ಬನ್ನಿ ಕೂತ್ಕೊಳ್ಳಿ. ಬನ್ನಿಮ್ಮ. ತುಂಬ ಅಂದರೆ ದೇವ್ರು ಮೆಚ್ಚೋ ಕೆಲಸ ಮಾಡಿದ್ರಿ ಇವತ್ತು. ಬನ್ನಿ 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 ಬನ್ನಿ. ಚೇರಕ್ಕೆ ಮನು ಕೂತ್ಕೊಮ್ಮ. ಹಾಡೆಲ್ಲ ಹೇಳ್ತೀರಂತೆ?
ನಾವು ಕ್ರಿಸ್ತ ಚರ್ಚಿಗೆ ಹೋಗ್ತೀವಿ.
ಕ್ರಿಶ್ಚಿಯನ್ನ?
ಹ್ಞೂ
ಚರ್ಚ್ಗೆ ಹೋಗ್ತೀರಾ? ಹಾಡು ಹೇಳ್ತೀರಾ?
ಹ್ಞೂ.
ಹೆಂಗ್ ಹೇಳ್ತೀರಾ ಹೇಳಿ ಒಂದು ನೋಡೋಣ ಹಾಡು. ಕೂತ್ಕೊಳ್ಳಿ ಸರ್.
ಹೇಳಪ್ಪ.
ಹಾಡು ಹೇಳ್ತೀರಾ?
ಹಾಡೇಳಮ್ಮ, ಹಾಡೇಳು ಒಂದ.
ಹೇಳ್ತಾರೆ ಹೇಳ್ತಾರೆ.
ಹೇಳಮ್ಮ ರಾಣಿ. ಕುಮಾರ್ ನೀ ಹೇಳು,
ರಾಣಿ ಅಂತೇಳು.
ಹಾಡೇಳು.
ಮದ್ವೆ ಆಗಿದೆಯಾ ನಿಮ್ಗೆ?
ಆಗಿಲ್ಲ.
ಆಗಿಲ್ವಾ? ಯಾಕೆ ಬಂದ್ರಿ?
ಆಸ್ಪತ್ರೆಗೆ ಬಂದೀವಿ, ಬೆಂಗಳೂರು ಆಸ್ಪತ್ರೆ.
ಯಾವ ಆಸ್ಪತ್ರೆಗೆ ಬಂದಿದ್ರಿ? ಯಾವ ಏನು ಹೆಸರು ಹಾಸ್ಪಿಟಲ್ದು?
ಏನೋ ಗೊತ್ತಿಲ್ಲ, ಅವರು ಬ್ಲಡ್ ತಗೊಂಡ್ಬಿಟ್ಟಾರ ಹೈದ್ರಾಬಾದ್.
ಬ್ಲಡ್ ತಗೊಂಬಿಟ್ಟವ್ರಾ? ಹೌದಾ?
ಬೆನಾಜಿ ಅಂತ.
ಹಾಂ ಹಾಂ ಹಾಂ. ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ನಿಜವಾಗ್ಲೂ ಭಾಳ ನೋವಾಗತ್ತೆ, ಭಾಳ ಬೇಜಾರಾಗತ್ತೆ. ನೀವು ಅವ್ರು ಮಾತಾಡೋ ರೀತಿಯೆಲ್ಲ ನೋಡಿ ಚೆನ್ನಾಗಿ ಮಾತಾಡ್ತಾ ಇದ್ದಾರಲ್ಲ, ಆರಾಮಾಗಿದ್ದಾರೆ, ಅವ್ರ ಊರಿಗೆ ಕಳಿಸ್ಬೋದಾಗಿತ್ತು ಅಂತ ಕೂಡ ಯೋಚನೆ ಮಾಡ್ತೀರಾ. ಇವರು ಸಾಕಷ್ಟು ದಿನಗಳಿಂದ ತುಂಬಾ ಕಷ್ಟಪಡ್ತಾ ಬಸ್ ಸ್ಟಾಪ್ಗಳಲ್ಲಿ ಮಲಗ್ತಾ ಇದ್ದಾರಂತೆ. ಸೊ ಏನು ಅಂತ ವಿಚಾರ, ಇವರು ಸ್ಥಳೀಕರು ಅಂದ್ರೆ ನಮ್ಮ ಮಾಯಸಂದ್ರದಲ್ಲಿ ಇರೋದು ಇವರು. ಸೊ ಇವರು ಅವರು ತುಂಬಾ ತಿಳ್ಕೊಂಡಿದ್ದಾರೆ. ಸೊ ಏನಮ್ಮ ಅವ್ರು ಎಲ್ಲಿದ್ರು ಇವರು?
ಸರ್, ಎರಡು ಮೂರು ದಿವಸದಿಂದ ಮೈಸಂದ್ರದಲ್ಲೇ ಇದ್ದರು.
ಹಾ
ಹಾಗಾಗಿ ನಾನು ಇದೇನಕ್ಕೆ ಹುಡುಗಿ ಹಿಂಗೆ ಓಡಾಡ್ತಾ ಇದೆ ಅಂತ ಅಂದ್ಬಿಟ್ಟು ತಿಳ್ಕೊಂಡ್ವಿ. ಅದಕ್ಕೆ ಮಾನಸಿಕ ಅಸ್ವಸ್ಥರಾಗವ್ರೆ. ಅವ್ರಿಗೆ ಈಗ ಆಡಿದ ಮಾತು ಇನ್ನೊಂದು ಗಂಟೆಗೆ ಗೊತ್ತಾಗಲ್ಲ ಸರ್.
ಹ್ಮ್
ಹಾಗಾಗಿ ನಾನು ತುರುವೇಕೆರೆ ಪೊಲೀಸ್ ಸ್ಟೇಷನ್ಗೆ ರೆಫರ್ ಮಾಡಿದೆ.
ಹ್ಮ್
ಅಲ್ಲಿಂದ ನಿಮ್ಮ ಅಡ್ರೆಸ್ ತೊಗೊಂಡು ನಿಮ್ಮ ಸನ್ನಿಧಾನಕ್ಕೆ ಬಂದಿದ್ದೀನಿ.
thank you thank you.
ಏನೋ ಹುಡುಗಿಗೆ ಒಂದು ನಿಮ್ಮ ಕಡೆಯಿಂದ ಅನುಕೂಲ ಆಗಲಿ ಅಂತ.
ಇಲ್ಲ, ನನಗೆ ಪ್ರತಿಯೊಬ್ಬರು ಈ ವಿಡಿಯೋ ಶೇರ್ ಮಾಡಬೇಕು.
ಹಾಂ ಹಾಂ ಸರ್, ಹಾಂ
ಇವರು ನಿಜ ಹೇಳಬೇಕು ಅಂದ್ರೆ ಮಧ್ಯಾಹ್ನ ಬಂದಿದ್ರು, ಸೊ ಸ್ಟೇಷನಿಂದಾನೇ ಬಂದಿದ್ರು.
ಹಾಂ ಸರ್, ಹಾಂ ಸರ್,
ವಿಷಯ ಏನಪ್ಪ ಅಂತ ಹೇಳಿದ್ರೆ ಲೆಟ್ರು ಬಂದಿರಲಿಲ್ಲ. ಲೆಟ್ರು ಬಂದಿಲ್ದಿದ್ದ ಕಾರಣಕ್ಕೆ ನಾನು ಇವ್ರನ್ನ ವಾಪಸ್ ಕಳಿಸಿದ್ದೆ.
ಹ್ಞೂ
ಸೊ ವಾಪಸ್ ಕಳ್ಸಿದ್ ಮತ್ತೆ ಲೆಟ್ರ್ ಮಾಡ್ಕೊಂಡು ನೀವು ಬಂದಿದ್ರೆ ಕರೆಕ್ಟ್ ಅಲ್ವಮ್ಮ?
ಹ್ಞೂ ಸರ್, ಹೌದು ಸರ್, ಹೌದು ಸರ್,
ಯಾಕಂದ್ರೆ ಅವರು ವಯಸ್ಸಲ್ಲಿ ಚಿಕ್ಕವರಾಗಿರೋದ್ರಿಂದ ವಿತೌಟ್ ಲೆಟರ್ ನಾವು ಇಲ್ಲಿ ಆಶ್ರಮದಲ್ಲಿ ಇಟ್ಕೊಳ್ಳಂಗಿಲ್ಲ.
ಹೌದು ಸರಿ
ಸೊ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ನೋಡೋ ಅಂಥವ್ರು ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಅವರ ತಂದೆ ತಾಯಿ ಇವ್ರನ್ನ ಕಳ್ಕೊಂಡು ಅದೆಷ್ಟು ಒದ್ದಾಡ್ತಿದಾರೋ ಏನೋ ಗೊತ್ತಿಲ್ಲ. ಈ ಮಗು ಹಾಸ್ಪಿಟ್ಲ್ ಕರ್ಕೊಬಂದು ಮಿಸ್ ಆಗಿರ್ಬೋದು, ಅಥವಾ ಯಾರು ಕರ್ಕೊಬಂದು ಬಿಟ್ಟೋಗಿದಾರೋ ಅದು ನಮ್ಗೆ ಏನೂ ಗೊತ್ತಿಲ್ಲ. ನಿಜವಾಗ್ಲೂ ಭಾಳ ಬೇಜಾರಾಗುತ್ತೆ. ಬಸ್ ಸ್ಟಾಪ್ಗಳಲ್ಲಿ ಗಿಡಗಳ ಹತ್ರ ಮಲಗ್ತಾ ಇದ್ರಂತೆ. ಸೊ ತಾವೇನು ಹೇಳಕ್ ಇಷ್ಟಪಡ್ತೀರಾ ಈ ಕೆಲಸದ ಬಗ್ಗೆ?
ಸರ್, ಮೇಡಮ್ ಬಂದುಬಿಟ್ಟು ಸ್ಟೇಷನ್ಗೆ ಇನ್ಫಾರ್ಮ್ ಮಾಡಿದ್ರು, ಒಂದು ಒಂದು ಹುಡುಗಿ ಓಡಾಡ್ತಿದೆ ಬಸ್ ಸ್ಟಾಪಲ್ಲಿ ಇದು ಮಾಡ್ತಿದೆ ಅಂತ.
ಹ್ಮ್
ಮತ್ತು ನಾಲ್ಕು ನೈಟು ತುಂಬ ಕಾದಿದ್ದಾರೆ ನಮ್ಮ ಪೊಲೀಸವರು ಒಂದಿಬ್ಬರು ಮತ್ತು ಮೇಡಮ್ ನಾಲ್ಕು ಜನ ಫೋರ್ ಡೇಸಿಂದ ಕಾದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇಮಿಡಿಯೇಟ್ ಸ್ಟೇಷನಿಗೆ ಬಂದು ಇನ್ಫಾರ್ಮ್ ಮಾಡಿ, ಆಮೇಲೆ ನಮ್ಮ ಸಾಹೇಬರಿಗೆ ಇನ್ಫಾರ್ಮ್ ಮಾಡಿದ ಮೇಲೆ ಈ ಕಡೆ ಕರ್ಕೊಂಬಂದ್ವಿ, ಲೆಟ್ರು ಮಾಡ್ಕೊಂಡು ತೊಗೊಂಡು ಕರ್ಕೊಂಬಂದ್ವಿ.
ಹ್ಮ್ ಸೊ ಲೆಟ್ರೆಲ್ಲ ಮಾಡ್ಕೊಂಡು ಬಂದಿದ್ರು. ಸೊ ತುರುವೇಕೆರೆ ಪೊಲೀಸ್ ಸ್ಟೇಷನಿಂದ ಲೆಟ್ರ್ ಮಾಡಿ ಕರ್ಕೊಂಡ್ ಬಂದಿದ್ದಾರೆ. ಇಲ್ಲ, ಹಾಂ, ವಂಶಿನಾ?
ವಂಶಿ ವಂಶಿ ಅಮೇರಿಕಾನಾಗ ಇರ್ತಾನೆ.
ಅಮೇರಿಕಾದಲ್ಲ? ಯಾರವರು?
ಅವ್ರ ಮನೇಲಿ ಕೆಲಸ ಮಾಡ್ಕೋತೀನಿ.
ಓ, ನೀವು ಅವ್ರ ಮನೇಲಿ ಕೆಲಸ ಮಾಡ್ತಿದ್ದೀರಾ?
ಹ್ಞೂ ಹ್ಞೂ ಸತ್ಯವತಿ ಕ್ಯಾಂಪ್,
ವಂಶಿ ಅಂತ ಅವ್ರ ಹೆಸರು. ಯಾವ ಊರಲ್ಲಿ? ಸತ್ಯವತಿ ಕ್ಯಾಂಪ್ ಎಲ್ಲಿ ಬರುತ್ತೆ ಅದು?
ರಾಯ್
ಸಿನ್ನೂರು ಕಡೆ.
ಸಿಂಧನೂರ್ ಕಡೆನಾ?
ಸಿಂಧನೂರು. ಹ್ಞೂ
ನೀವು ಯಾಕೆ ಬಂದ್ರಿ ಅಲ್ಲಿಂದ ಇಲ್ಲಿಗೆ?
ಅಲ್ಲಿ ಗೌರ್ಮೆಂಟು ರೂಲು ಅಲ್ಲಿ ಕೊಡಲ್ಲ.
ಎಷ್ಟು ದಿನ ಆಯ್ತು ನೀವು ಮನೆ ಬಿಟ್ಟು ಬಂದು?
ಮೂರು ದಿನ ಆಯ್ತು,
ಮೂರು ದಿನ ಅಲ್ಲ, ಜಾಸ್ತಿ ಆಗಿದೆ.
ಆಗಿಲ್ಲ.
ಹೌದಾ?
ಹ್ಞೂ
ಈಗ ಊರಿಗೆ ಕಳ್ಸಿದ್ರೆ ಹೋಗ್ತೀರಾ ನೀವು?
ಹಾಂ, ಓದ್ತೀನಿ. ಟ್ರೈನ್ ಹಾಕ್ಯಾರಲ್ಲ.
ಟ್ರೈನಲ್ಲಿ ಹೋಗ್ತೀರಾ? ಯಾವ ಊರಿಗೆ ಹೋಗ್ತೀರಾ ಇಲ್ಲಿಂದ?
ಬೆಂಗಳೂರಿಂದ ರಾಯಚೂರು.
ಬೆಂಗಳೂರಿಂದ ರಾಯಚೂರಾ? ಸೊ ಇದಕ್ಕೆ ಮುಂಚೆ ಎಲ್ಲಿದ್ರಿ ನೀವು? ಯಾವ ಊರಲ್ಲಿದ್ರಿ? ಇವ್ರು ಇವ್ರು ಕರ್ಕೊಂಬಂದ್ರಲ್ಲ, ಯಾವ ಊರಲ್ಲಿದ್ರಿ ನೀವು?
ಆ ಊರ್ನಾಗ ಇದ್ದೀವಿ.
ಅದೇ ಊರ್ನಾಗಿದ್ರ? ಎಷ್ಟು ದಿವಸದಿಂದ ಇದ್ರಿ ಅಲ್ಲಿ?
ಹ್ಞೂ, ಮೂರು ದಿವಸ ಬಸ್ ಸ್ಟ್ಯಾಂಡ್.
ಬಸ್ ಸ್ಟಾಪಲ್ಲಿ ಮಲಗ್ತಾ ಇದ್ರಾ?
ನಮ್ಮಪ್ಪ ಬಂದಿದ್ನ, ಅಲ್ಲಿ ನನ್ನ ಕೂಡ ಇದ್ನ.
ಹ್ಞೂ. ನಿಮ್ಮಪ್ಪ ಇದ್ರಾ? ಎಲ್ಲಿದ್ರು ನಿಮ್ಮಪ್ಪ?
ಬ ಬಸ್ ಸ್ಟ್ಯಾಂಡಲ್ಲಿ
ಯಾವ ಬಸ್ ಸ್ಟಾಪಲ್ಲಿ?
ಒಂದು ಗುಡಿ ಐತಿ, ಅಲ್ಲಿ ಬಸ್ ಸ್ಟ್ಯಾಂಡ್.
ಹ್ಞೂ. ಸ್ನೇಹಿತರೆ ನೋಡ್ತಾ ಇದ್ದೀರಲ್ಲ, ಆ ಮಗುಗೆ ಸರಿಯಾಗಿ ತಿಳುವಳಿಕೆ ಇಲ್ಲ. ಅಂದರೆ ಮೋಸ್ಟ್ಲಿ ಏನಾದರೂ ಮೆಂಟಲಿ ಪ್ರಾಬ್ಲಮ್ ಇರ್ಬೋದು, ಮಾತ್ರೆ ತಗೊಳ್ತಿದ್ದಾರೆ ಅನಿಸುತ್ತೆ. ಎಲ್ಲಾದರೂ ಚಿಕಿತ್ಸೆಗಾಗಿ ಅವರು ಹಾಸ್ಪಿಟಲ್ಗೆ ಕರ್ಕೊಂಡು ಬಂದಿರ್ಬೋದು. ಆ ಕರ್ಕೊಂಡು ಬಂದಂಥ ಸಂದರ್ಭದಲ್ಲಿ ಮಿಸ್ ಆಗಿರ್ಬೋದು ಅಂತ ನಮ್ಗೆ ಗೆಸ್ಸು. ಆದರೆ ತುಂಬ ದಿನಗಳಿಂದ ರೋಡಲ್ಲಿ ಮಲಗ್ತಾ ಇರೋದ್ರಿಂದ ಒಂದು ಅನುಕೂಲ ಆಗಲಿ, ಆ ಮಗು ಆದಷ್ಟು ಬೇಗ ಅವ್ರ ಮನೆಗೆ ತಲುಪಲಿ ಅನ್ನೋ ಕಾರಣಕ್ಕೆ ನಾವು ಈ ವಿಡಿಯೋನ ಮಾಡ್ತಾ ಇರೋದು. ದಯಮಾಡಿ ಪ್ರತಿಯೊಬ್ಬರು ಕಮೆಂಟ್ ಬರ್ದು ಹಾಕೋದಕ್ಕಿಂತ ಮುಂಚೆ ದಯಮಾಡಿ ಈ ವಿಡಿಯೋನ ಪ್ರತಿಯೊಬ್ಬರು ಯೂಟ್ಯೂಬು, ಇನ್ಸ್ಟಾಗ್ರಾಮು ಅಥವಾ ವಾಟ್ಸಪ್ಗಳಲ್ಲಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಇವತ್ತಿನ ಕಾಲದಲ್ಲಿ ಹೆಣ್ಮಕ್ಳು ಎಷ್ಟು ಕಷ್ಟಪಡ್ತಾರೆ, ಒಂದು ರಾತ್ರಿ ಒಂದು ರಾತ್ರಿ ಒಂದು ಹೆಣ್ಮಗು ಬೀದಿಯಲ್ಲಿ ಮಲಗೋದು ಎಷ್ಟು ಕಷ್ಟ ಅಂತ ತುಂಬ ಕಷ್ಟ ಇದೆ.
ಹೌದು ಸರ್, ಕಷ್ಟ ಇದೆ, ತುಂಬ ಕಷ್ಟ.
ಸೊ ತುಂಬ ವಿಚಾರಗಳನ್ನ ನಾನು ಹೇಳೋದಕ್ಕೆ ಇಷ್ಟಪಡಲ್ಲ, ಯಾಕಂತ ಹೇಳಿದ್ರೆ ಸಂಸಾರ ಮಾಡಬೇಕಾದಂಥ ಮಗು ಅದು. ಸೊ ನಾಳೆ ಚೆನ್ನಾಗಾಗಲಿ ಅನ್ನೋ ಉದ್ದೇಶಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ಪ್ರತಿಯೊಬ್ಬರು ಕೂಡ ತಪ್ಪದೆ ದಯವಿಟ್ಟು ದಯವಿಟ್ಟು ಕಮೆಂಟು, ಲೈಕು ನಮ್ಗೆ ಅವಶ್ಯಕತೆ ಇಲ್ಲ.
ಒಂದು ಎರಡು ಮೂರು ನಾಲ್ಕು.
ದಯವಿಟ್ಟು ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ ಪ್ಲೀಸ್. ಅಮ್ಮ ಇಲ್ಲಿ ಇರ್ತೀರಾ ಆಶ್ರಮದಲ್ಲಿ?
ಇಲ್ಲ, ಊರಿಗೆ ಹೋಗ್ತೀನಿ, ರಾಯಚೂರಿಗೆ.
ಯಾವ ಊರಿಗೆ? ರಾಯಚೂರು. ರಾಯಚೂರು ಕಳಿಸ್ಕೊಡ್ತೀನಿ ನಾಳೆ.
ಅಲ್ಲಿ ಪೊಲೀಸ್ ಸ್ಟೇಷನ್ ಐತಿ.
ಹೌದಾ? ರಾಯಚೂರು ಪೊಲೀಸ್ ಸ್ಟೇಷನ್ಗೆ ಇನ್ಫಾರ್ಮ್ ಮಾಡ್ತೀವಿ ಇವಾಗ, ಸರಿನಾ ಸರ್?
ಹ್ಞೂ.
ಏನು ಹೇಳ್ತೀರಾ ಸರ್ ಇವ್ರ ಬಗ್ಗೆ?
ಸರ್, ಅವ್ರ ತಂದೆ ತಾಯಿಗೆ ಮಾಹಿತಿ ಕೊಟ್ಟು ದಯವಿಟ್ಟು ಕಳಿಸ್ಕೊಡಿ ಸರ್.
ಹಾಂ ಹೌದು, ಅಲ್ಲ ನಮಗೆ ಸಿಕ್ಕಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ತಲುಪಿಸ್ತೀವಿ.
ಸರಿ
ಸೊ ನಮ್ಮ ಆಶ್ರಮದ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಭಾರಿ ಸಂತೋಷ ಆಯಿತು, ನಮಗೆ ಖುಷಿ ಆಯಿತು.
ಹಾಂ, ಮಧ್ಯಾಹ್ನ ಬಂದ್ರೆ ವಾಪಸ್ ಕಳಿಸ್ತೇವೆ.
ಹೌದು, ಲೆಟ್ರ್ ಇಲ್ಲ ಅಂತಂದ್ರಲ್ಲ, ಹಂಗಾಗಿ ಮತ್ತೆ ಲೆಟ್ರ್ ಮಾಡಿಸ್ಕೊಂಡು ಮತ್ತೆ ತಗೊಂಬಂದು
ಹಾಂ ಹಾಂ thank you thank you sir. ತುಂಬ ಖುಷಿ ಆಗುತ್ತೆ, ತುಂಬ ಅದ್ಭುತವಾದಂಥ ಕೆಲಸ ಮಾಡಿದ್ದೀರಾ.
ಸರ್. ನಾವು ನೈಟೆಲ್ಲ ಅಲ್ಲಿ ಕೆಲವು ಹುಡುಗರೆಲ್ಲ ಸುಮ್ಮನೆ ಸುತ್ತಾಡೋರು, ಹಾಗಾಗಿ ನಾವು ಅವ್ರಿಗೆಲ್ಲ ಇದು ಮಾಡ್ಕೊಂಡು ಒಂದು ಎರಡು ದಿವಸ ಕಾದಿದ್ದಾಯ್ತು ಸರ್.
ಹ್ಞೂ
ಬಸ್ ಸ್ಟ್ಯಾಂಡಲ್ಲಿ ಸುಮ್ಮನೆ ಹುಡುಗರೆಲ್ಲ ಓಡಾಡ್ತಿರ್ತಾರೆ, ಹಂಗಾಗಿ.
ಹೌದೌದು, ಗೊತ್ತು ಸರ್, ತುಂಬ ಕಷ್ಟ ಹೆಣ್ಮಕ್ಳ ಜೀವನ.
ಹೌದು
ಅದು ಅಷ್ಟು ಹೇಳ್ದಷ್ಟು ಸುಲಭ ಅಲ್ಲ. ಯಾಕಂದರೆ ಇವತ್ತಿನ ಕಾಲ ಹೆಂಗಿದೆ ಅಂದರೆ ಎಪ್ಪತ್ತು ವರ್ಷ ಎಂಬತ್ತು ವರ್ಷ ಅಜ್ಜಿದಿರ್ನೇ ಬಿಡ್ತಾ ಇಲ್ಲ ಜನ.
ಹೌದು
ಹೌದು ಸರ್, ಖಂಡಿತ.
ಸೊ ಎಷ್ಟು ಕೆಲವರು ಕಿಡಿಗೇಡಿಗಳು ನಮ್ಮ ಸಮಾಜದಲ್ಲಿದ್ದಾರೆ. ಸೊ ಭಾಳ ಬೇಜಾರಾಗುತ್ತೆ, ಭಾಳ ನೋವಾಗುತ್ತೆ. ಅಂಥದ್ರಲ್ಲೂ ಇಂಥ ಚಿಕ್ಕ ಚಿಕ್ಕ ಮಕ್ಕಳು ಮನೆಯಿಂದ ತಪ್ಪಿಸ್ಕೊಂಡಾಗ ಅವರು ಯಾವ ರೀತಿ ಜೀವನನ ಮಾಡ್ಕೊಳ್ಳೋಕ್ಕಾಗತ್ತೆ ನಂಗಂತೂ ಗೊತ್ತಿಲ್ಲ. ಯಾಕಂದರೆ ಬಸ್ ಸ್ಟಾಪಲ್ಲಿ ಮಲಗ್ತಾ ಇದ್ರು ಅಂದಾಗ ನನಗೆ ಬಂದ ಮಾಹಿತಿ ಪ್ರಕಾರ ನನಗೆ ಮುಂಚೆನೂ ಫೋನ್ ಬಂದಿತ್ತು, ಸರ್ ಈ ಥರ ಒಂದು ಹೆಣ್ಮಗು ಇಲ್ಲಿ ರೋಡಲ್ಲಿ ಒಳ್ಳೆ ಓಡಾಡ್ತಾ ಇದೆ. ನಾನು ಹೇಳಿದೆ ಲೋಕಲ್ ಸ್ಟೇಷನ್ಗೆ ಇನ್ಫಾರ್ಮ್ ಮಾಡಿ ಸರ್ ಅಂತ. ಈ ಮೇಡಮ್ಮು ಪಾಪ ತುಂಬ thanks ಹೇಳೋಕೆ ಇಷ್ಟಪಡ್ತೀನಿ. ಇವಾಗ ನೋಡಿ ಬೆಳಗ್ಗೆಯಿಂದ ಮನೆ ಬಿಟ್ಟಿರೋದು ಮೋಸ್ಟ್ಲಿ ನೀವೆಲ್ಲರೂ. ನಾನು ಮಧ್ಯಾಹ್ನ ಬಂದಾಗಲೂ ನಿಮ್ಗೆ ಹೇಳಿದೆ ಲೆಟ್ರ್ ಇಲ್ಲದೆ ನಾನು ಸೇರಿಸ್ಕೊಳ್ಳಲ್ಲ ಅಂತ. ಯಾಕಂದರೆ ನಾವು ಕಾನೂನು ಚೌಕಟ್ಟಲ್ಲಿ ಕೆಲಸ ಬಂತು, ಮಗು ಎಲ್ಲಿದ್ರು ಇವರು ಎಲ್ಲ ತಿಳ್ಕೊಬೇಕಾಗತ್ತೆ. ಸೊ ಹಾಗಾಗಿ ನಾನು ಕೇಳ್ಕೊಳ್ಳೋದು ಇಷ್ಟೇ ಸ್ನೇಹಿತರೆ, ನಿಮ್ಮ ಮನೇಲೂ ಕೂಡ ಅಕ್ಕ ತಂಗಿದಿರಿದ್ರೆ ಅದ್ರ ಕಷ್ಟ ಏನು ಅಂತ ಗೊತ್ತಾಗತ್ತೆ. ಯಾಕಂತ ಹೇಳಿದ್ರೆ ಇವತ್ತು ತಂದೆ ತಾಯಿದು ತುಂಬಾ ಕಷ್ಟಪಟ್ಟು, ಬಟ್ ಮಕ್ಕಳು ಎತ್ತು ಮಕ್ಕಳು ಈ ತರ ಆದಾಗ ತಂದೆ ತಾಯಿ ಸಹಿಸ್ಕೊಳ್ಳೋದಿಲ್ಲ. ಇವತ್ತು ನಾವು ಈ ಮಗು ಇಲ್ಲಿದೆ ಅಂತ ಅನ್ನೋದು ಮಾತ್ರ ನೋಡ್ತಾ ಇದೀವಿ. ಅವ್ರ ತಂದೆ ತಾಯಿ ಈ ಮಗುಗೋಸ್ಕರ ಯಾವ್ಯಾವ ಊರಲ್ಲಿ ಎಲ್ಲೆಲ್ಲಿ ಹುಡುಕ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಮ್ಗೇನು ಗೊತ್ತಿಲ್ಲ. ದಯಮಾಡಿ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಅವರು ಅವ್ರ ಮನೆಗೆ ತಲುಪಬೇಕು. ಆ ಥರ ಕೆಲಸ ಆಗ್ಬೇಕು ಅಂದ್ರೆ ಕನ್ನಡಿಗರೆಲ್ಲ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಬೇಕು. ಶೇರ್ ಮಾಡೋದ್ರಿಂದ ಖಂಡಿತವಾಗ್ಲೂ ಅವ್ರ ಮನೆಗೆ ತಲುಪಿಸೋದಕ್ಕೆ ನಮಗೆ ತುಂಬಾ ಸಹಾಯ ಆಗುತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಪ್ರತಿಯೊಬ್ಬರು ಕೂಡ ಈ ವಿಡಿಯೋ ಶೇರ್ ಮಾಡಿ. ನಿಮ್ಮೆಲ್ರಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳು.
Thank you sir.
ಇಷ್ಟೊತ್ತು ರಾತ್ರಿಯಲ್ಲಿ ಕರ್ಕೊಂಡು ಬಂದಿದ್ರ ಸೇಫ್ ಆಗಿ. ಸೊ ಇದೊಂಥರ ತವ್ರ ಮನೆ ಇದ್ದಂಗೆ ಅವ್ರಿಗೆ.
ಇರಲಿ ಸರ್, ಹುಡುಗಿಗೆ ಅನುಕೂಲ
ಖಂಡಿತ ಸರ್, ಖಂಡಿತ
ಖಂಡಿತ.
ಆಗಲಿ.
ಖಂಡಿತ ಸರ್, ನಿಜ ಖುಷಿ ಆಗುತ್ತೆ. ನಾವು ಯಾರೋ ಒಬ್ರು ನೆಂಟರು ಬಂದರೆ ಎರಡು ದಿವಸ ಇದ್ರೆ ಮುಖ ಉರಿಸ್ತೀವಿ, ಅಂಥದ್ರಲ್ಲಿ ನೀವು ಮುನ್ನೂರು ನಾನ್ನೂರು ಜನ ಜನ ಸಾಕ್ತಾ ಇದ್ದೀರಲ್ಲ, ತುಂಬ ನಮ್ಗೆ ಖುಷಿ ಆಗ್ತೈತೆ. ಮನಸ್ಪೂರ್ವಕವಾಗಿ ನಿಮ್ಗೆ ವಂದನೆ ಹೇಳ್ತೀವಿ sir.
Thank you, thank you ಅಮ್ಮ, thank you. ಹಾಗೆ ತಮಗೂ ಕೂಡ ಧನ್ಯವಾದಗಳು ಸರ್, ತುಂಬ ಒಳ್ಳೆ ಕೆಲಸ ಮಾಡಿದ್ರ.
ಅವರೇ ಮೇಯ್ನ್.
ಇಲ್ಲ ಸರ್, ನಮ್ಮಲ್ಲೂ ಹೆಣ್ಮಕ್ಳಿದ್ದಾವೆ.
ಹೌದು ಸರ್,
ಹಾಂ
ಹಂಗಾಗಿ ಒಂದು ದಿವಸ ನೋಡಿದೆ, ನೈಟ್ ಓಡಾಡ್ತಿತ್ತು. ಅದಕ್ಕೋಸ್ಕರ ನಾನು ಮಾಹಿತಿನ ನಮ್ಮ ಸಾರ್ಗೆ ತೋರಿಸಿದೆ ಸರ್.
ಹಾಂ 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 ಹಾಂ
ನಮ್ಮ ಸಾರ್ ಕರ್ಕೊ ಫೋನ್ ಮಾಡಿದೆ. ಹಂಗಾರೆ ಸಾರ್ ಬಂದ್ಬಿಟ್ಟು ಒಂದಿಬ್ರು ಮೂರಾಳು ಹುಡುಗಿ ಸರ್ಚ್ ಮಾಡ್ತಾಯಿದ್ರು.
ಹಾಂ ಹಾಂ
ಆವಾಗ ಇವ್ರು ಬಂದು ಲಾಠಿ ತಗೊಂಡು ಹೇಳ್ಬಿಟ್ರು.
ಅಂದರೆ ಅಲ್ಲಿರೋ ಲೋಕಲ್ ಹುಡುಗರು
ಹ್ಞೂ ಸರ್, ಲೋಕಲ್ ಆಟದ ಹುಡುಗರು,
ಲೋಕಲ್ ಅವರು
ಲೋಕಲ್ ಹುಡುಗರು
ಆಟ ಹುಡುಗರು.
ಲೋಕಲ್ ಅವರು ಸರ್. ಹಂಗಾಗಿ ಓಡೋದ್ರು. ಆಮ್ಯಾಗಿನ್ ಬೆಳಕಲ್ಲಿದ್ದಾಗ ಅದು ಅಲ್ಲೇ ಮನಗಿತ್ತು. ಇನ್ನು ತಿರ್ಗಾ ಬೆಳಗ್ಗೆದ್ದು ಓಡೋಗೋದು, ಓಡ್ ಬರೋದು.
ಹ್ಞೂ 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 ಎಂಥ ನೀಚರಿದ್ರಲ್ಲ ಸರ್ ನಮ್ಮ
ಹ್ಞೂ ಸರ್,
ಹಾಂ, ಓಡೋ
ಸಮಾಜದಲ್ಲಿ.
ನಾವು ಅಬ್ಸರ್ವ್ ಮಾಡಿ ನಿನ್ನೆ ಎರಡೂವರೆ ತನಕ ಇವ್ರನ್ನ ವಾಚ್ ಮಾಡಿದ್ದೀವಿ.
ಹ್ಞೂ
ಆಟೋದವ್ರನ್ನ ಓಡಿಸಿದ್ರೆ ಮತ್ತೆ ಆಟೋದವ್ರು ಬರೋರು. ತಿರ್ಗಾ ಅವ್ರು ಇನ್ನೊಬ್ಬರು ಆನಂದ್ ಅಂತ ಇದ್ರು ಪೊಲೀಸು, ಅವ್ರನ್ನ ಕರೆಸಿ ಸರ್ ಅವ್ನ ಮನೆಗೆ ಕಳಿಸಿ ಅಂತೇಳಿ.
ಹ್ಞೂ
ಆದರೂ ಅವ್ನು ಹಂಗೆ ಇದ್ದ. ತಿರ್ಗಾ ನಾನೇ ಫೋನ್ ಮಾಡಿ ನನ್ನ ಮಕ್ಳಿಗೆ ಹೆದರ್ಕೋತಾರೆ ಅವ್ರ ಹುಡುಗರು, ಅಣ್ಣದಿರಿಗೆ ಹೇಳ್ಬೇಕೇನ್ರ ನಿನಗೆ ಜೀವನ್ ಚಂದನ್ಗೆ ಅಂದಾಗ ಆಗ ಹೋಗಿ ಮನೆ ಸೇರಿರೋದು.
ಸ್ನೇಹಿತರೆ ನೋಡಿದ್ರಲ್ಲ, ಹೆಣ್ಮಕ್ಳು ಬೀದಿಲಿ ಮಲಗೋದು ಬೀದಿಲಿ ಮಲಗೋದು ಎಷ್ಟು ಕಷ್ಟ ಅಂತ.
ಎರಡೂವರೆ ರಾತ್ರಿ ಆದರೂ ಕಷ್ಟ ಇತ್ತು ಸರ್.
ಈ ಹೆಣ್ಮಗು ಅಲ್ಲಿ ಮಲಗಿರುವಾಗ, ಯಾಕಂದರೆ ಇದೆಲ್ಲ ಬಹಿರಂಗವಾಗಿ ಹೇಳೋ ಅವಶ್ಯಕತೆ ನಮಗಿಲ್ಲ, ಆದರೂ ಕೂಡ ಈ ಸಮಾಜದಲ್ಲಿ ತುಂಬ ಕಷ್ಟ ಇದೆ ಹೆಣ್ಮಕ್ಳು ಬದುಕೋದು.
ಹ್ಞೂ ಇಲ್ಲ ಸರ್.
ಸೊ ಬಸ್ ಸ್ಟಾಪಲ್ಲಿ ಮಲಗಿದ್ರೂ ಕೂಡ ಅಂಥವ್ರನ್ನೂ ಕೂಡ ಬಿಡೋದಿಲ್ಲ ಅಂದರೆ ನೀವೇ ಊಹೆ ಮಾಡ್ಕೊಳ್ಳಿ. ಇವತ್ತು ಸೇಫಾಗಿ ಕರ್ಕೊಂಡು ಬಂದಿದ್ದಾರೆ. ದಯಮಾಡಿ ನಿಮ್ಮ ಕೈ ಮುಗಿದು ಬೇಡ್ಕೊಡೋದೇನಪ್ಪ ಅಂತಂದರೆ ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ, ಅವ್ರ ಮನೆಗೆ ಇಪ್ಪತ್ನಾಲ್ಕು ಗಂಟೆ ಒಳಗೆ ತಲುಪ್ಸೋಣ ಅಲ್ವಾ? ಹಾಡು ಹೇಳ್ತೀರಂತ ಒಂದು ಹಾಡು ಹೇಳಿ ಅದಕ್ಕೆ.
ಒಂದು ಹಾಡು ಹೇಳಮ್ಮ ಕುಮಾರಿ, ಹೇಳು.
ಹೇಳ, ಡ್ಯಾನ್ಸ್ ಬರುತ್ತಾ ಓಲೆ?
ಡ್ಯಾನ್ಸ್ ಮಾಡುತ್ತೆ, ಹಾಡು ಹೇಳುತ್ತೆ
ಡ್ಯಾನ್ಸು
ಡ್ಯಾನ್ಸ್ ಬರಲ್ಲ.
ಸರ್.
ಚೂರು ಮಾಡಮ್ಮ,
ಹಾಡು ಹೇಳು ಹೋಗ್ಲಿ ಒಂದು.
ಇಲ್ಲ, ಹಾಡು ಹೇಳ್ತಾರೆ ರಾಣಿ, ಹಾಡು ಹೇಳಮ್ಮ.
ಒಂದು ಹಾಡು ಹೇಳು ಪಾಪ, ಅವ್ರು ಅಷ್ಟು ದೂರದಿಂದ ಕರ್ಕೊಂಬಂದಿರಲ್ಲ.
ಯಾವತ್ತಪ್ಪ ಮದುವೆ ನಿಂದು?
ಓ, ಮದುವೆ ಬೇರೆ ಇದೆಯಾ?
ಹ್ಞೂ ಸರ್, ಅದಕ್ಕೆ.
ಯಾವತ್ತು?
ಡಾಕ್ಟರ್ಸ್ಗೆಲ್ಲ ಪ್ರ ಅಲ್ಲಿ ಇನ್ವಿಟೇಷನ್ ಇಲ್ಲಿ ತಗೊಂಡೋದಿಲ್ಲ ಸರ್ ಇನ್ವಿಟೇಷನು, ಅಲ್ಲಿ ಡಾಕ್ಟರ್ಸಿಗೆ ಕೊಟ್ಟು ನನ್ನ ಮದುವೆ ಬನ್ನಿ ಅಂತ ಇನ್ವೈಟ್ ಮಾಡಿದ್ಲು ಅವಳು.
ಹಾಂ, ಹೌದಮ್ಮ, ಎಲ್ಲಿ ಮದುವೆ
ಅಲ್ಲಿ ಬ್ಲಡ್ ಚೆಕಿಂಗ್ ಮಾಡಿದ್
ಹೌದ್ರಾ?
ಮಾಡಿದ್ರಾ? ಯಾವತ್ತು ಮದುವೆ ನಿಮ್ಮದು?
ಏನೋ ಗೊತ್ತಿಲ್ಲ,
ಈ ಹುಡುಗನ ಮದುವೆ ಮಾಡ್ಕೋತೀರಾ? ಅಲ್ಲಿ ನೋಡ್ರಿ,
ಹಾಂ, ಸೂಪರ್ ಆಗೋರು ನೋಡು, ಮತ್ತೆ ಹೊಡ್ಕಂತೀಯ.
ಮಾಡ್ಕೋತೀರಾ?
ಹಾಡು ಹೇಳಮ್ಮ ಒಂದ ಕುಮಾರಿ, ಹೇಳು. ನೀನು ಹೇಳೋರು ನಿನ್ನ ಮಾತು ಕೇಳ್ತಾಳೆ.
ಹೇಳಪ್ಪ.
ಪುನೀತ್ ರಾಜ್ಕುಮಾರ್ ಅವ್ರು ಗೊತ್ತಾ ನಿಮಗೆ?
ಗೊತ್ತು. ಅವ್ರ ದೇಶ ಕ್ಯಾಂಪ್, ದೇಶ ಕ್ಯಾಂಪು.
ಹೆಂಗ್ ಗೊತ್ತು ನಿಮಗೆ? ಹೋಗಿದ್ದೀರಾ ಅಲ್ಲಿ ನೋಡಿದ್ದೀರಾ ಪುನೀತ್ ರಾಜ್ಕುಮಾರ್ ಸರ್ನ?
ಹ್ಞೂ, ಒಂದು ಸಲಗ ನೋಡಿ
ಎಲ್ಲಿ ನೋಡಿದ್ದೀರಾ? ಶಾಲೆಗೆ ನೋಡಿದ್ದೀರಾ? ಯಾವ ಶಾಲೆಯಲ್ಲಿ?
ಅಲ್ಲಿ ಸೈಲು ಅಂತ.
ಶೈಲು ಅಂತಾನೆ. ಎಲ್ಲಪ್ಪ,
ಅವ್ರ ಊರ ಕಡೆನೇನು.
ನಿಮ್ಮೂರ ಕಡೆನಾ?
ಹ್ಞೂ,
ಆಯಿತು. ಹ್ಞೂ,
ಒಂದು ಹಾಡು ಹೇಳಮ್ಮ, ಕೇಳಬೇಕಂತೆ.
ಬರಲ್ಲ.
ಜಾಣ ಹೇಳು.
ವಯಸ್ಸೆಷ್ಟು ನಿಮಗೆ?
ಇಪ್ಪತ್ತೈದು.
ಇಪ್ಪತ್ತೈದು ವರ್ಷ. ಅಕ್ಕ ತಂಗಿ ಇದ್ದಾರಾ ನಿಮಗೆ?
ಸರ್ ಊಟ
ಹಾಂ, ಇದಾರ ರಾಯಚೂರು.
ಸರ್ ಊಟ ಊಟ ಮಾಡು ಅಂದರೆ ಹಾಂ ತಂದ್ಕೊಡು ಇಲ್ಲಿಗೆ.
ಎಷ್ಟು? ಹಾಂ ಹಾಂ ಏನು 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 ತಿಂದ್ರಿ?
ಹ್ಞೂ ಹ್ಞೂ ಕೊಡಿಸಿರು.
ಊಟ ಕೊಡ್ಸಿದ್ರಾ? ಏನು ತಿಂದ್ರಿ?
ದೋಸೆ ತಿಂದೀನಿ.
ದೋಸೆ ತಿಂದಿರಿ. ಎಷ್ಟು ತಿಂದಿರಿ ದೋಸೆ?
ಆಮೇಲೆ
ಒಂದೇ.
ನನಗೆ ನಂಗೆ
ನಿನಗಿಲ್ಲ.
ದೋಸೆ ಮಧ್ಯಾಹ್ನ. ಈಗ
ಈಗ ಇಡ್ಲಿ ಬಿರಿಯಾನಿ ಹೇಳು.
ಇವಾಗ ಏನು ತಿನ್ಕೊಂಬಂದೆ?
ಒಂದು ಇಡ್ಲಿ ಕೊಟ್ಟಿದ್ರು, ತಿಂದು ಬಂದೆ.
ಹಾಂ, ಆಮೇಲೆ ಬಿರಿಯಾನಿ.
ಆಮೇಲೆ
ಬಿಸ್ಕೊಟ್.
ಹ್ಞೂ
ಪಾಪ.
ಬಿರಿಯಾನಿ ತಿನ್ನಲ್ವಾ?
ಬಿರಿಯಾನಿ ತಿಂದಿಲ್ಲ.
ಈಗ ಆಡಿದ ಮಾತು ಒಂದು ಗಂಟೆಗೆ ಆಡಲ್ಲ ಸರ್.
ಹಾಂ ಹೌದೌದು, ಇಲ್ಲ
ತುಂಬಾ
ಚೆಲ್ಲಿದ ಬಿರಿಯಾನಿ
ಗೊತ್ತಾಗ್ತಾ ಇದೆ.
ಹಾಂ, ಇಲ್ಲಿ ಚೆನ್ನಾಗಿ ನೋಡ್ಕೊಂತಾರೆ ಇರ್ತೀಯಾ?
ಸೊ ಇಲ್ಲೇ ಇರ್ತೀಯಮ್ಮ? ನಿಮ್ಮ ಅಪ್ಪ ಅಮ್ಮ?
ಮದುವೆ ಮಾಡಿಸ್ತಾರಲ್ಲ, ಮದುವೆ ಮದುವೆ
ನಿಮ್ಮ ಅಪ್ಪ ಅಮ್ಮ ಬರ್ತಾರೆ ನಾಳೆಗೆ,
ನಮ್ಮಮ್ಮ ನೋಡಬೇಕು ಹೋಗಿ.
ಹಾಂ, ಅಮ್ಮನ ಕಳಿಸ್ಕೊಡ್ತಾರೆ, ಅಮ್ಮನ ಹತ್ರ ಕಳಿಸ್ಕೊಡ್ತಾರೆ.
ನಾಳೆ ಬರ್ತಾರೆ, ನಾಳೆ ಬರ್ತಾರೆ, ನಾಳೆ ಬರ್ತಾರೆ.
ಅಮ್ಮ ಹೆಸರೇನು ಅದಕ್ಕೆ?
ಎಮಿಲಮ್ಮ.
ಏಮೀಲಮ್ಮ. ಅಪ್ಪ ಹೆಸರು?
ಮಲ್ಲಪ್ಪ.
ಮಲ್ಲಪ್ಪ. ರಾಯಚೂರು.
ಹ್ಞೂ ಉಡುಂಗಲ್ಲ ಖಾನಾಪುರ.
ರಾಯಚೂರು ಹತ್ರ ಯಾವ ಊರು? ಉಲ್ ಉಡುಂಗಲ್ಲ ಖಾನಾಪುರ ಅಂತೆ. ದಯವಿಟ್ಟು ಅಲ್ಲಿ ಲೋಕಲ್ ಸ್ಟೇಷನ್ಗೂ ಕೂಡ ನಾವು ಮಾಹಿತಿ.
ಬೊಬ್ಬಿಲಿಗಮ್ಮ ವಿಶಾಲ್ ಅಂತ.
ಬೊಬ್ಲಿಗಮ್ಮ ವಿಶಾಲ್ ಏನದು ಗೇಟ್?
ಯಾರಿವರು? ರಾಯಚೂರು.
ಹಾಂ. ಸೊ ದಯವಿಟ್ಟು ಈ ಅಡ್ರೆಸ್ ಏನಾದರೂ ತಮಗೆ ಮಾಹಿತಿ ಇದ್ದರೆ ದಯವಿಟ್ಟು ತಿಳಿಸಿ.
ಆತ ಕಾಲೇಜಿಗೆ ಹೋತನ.
ಜೊತೆಗೆ ಯಾರು
ನನ್ನ ನಮ್ಮ ಅಣ್ಣ ಮಗ.
ನಿಮ್ಮ ಅಣ್ಣ ಮಗನ? ನಿಮ್ಮ ಅಣ್ಣ ಮಗ ಕಾಲೇಜ್ಗೆ ಹೋಗ್ತಾನ?
ಹ್ಞೂ.
ಏನು ಓದ್ತಾವ್ರೆ?
ಅರ್ಥ ಆಗ ಇಲ್ಲ, ಇವ್ರ ಅಣ್ಣ ಮಗ ಹೆಂಗಾಗಿ ಕಾಲೇಜ್ಗೆ ಹೋಗಕ್ಕೆ ಸಾಧ್ಯ?
ಅಣ್ಣ ಅನ್ನೋದಕ್ಕೆ ಹಂಗಂತೈತೆ ಸರ್.
ಇವ್ರ ಅಣ್ಣ ಕಾಲೇಜ್ಗೆ ಹೋಗ್ತಾ ಇರ್ಬೋದು.
ಅದೇ ಅದೇ.
ಸೊ ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ವಿಡಿಯೋ ಶೇರ್ ಮಾಡೋದನ್ನ ತಪ್ಪದೆ ಮರಿಬೇಡಿ. ಸೊ ಎಲ್ರಿಗೂ ಒಳ್ಳೇದಾಗಲಿ. ಜೈ ಇನ್ ಜೈ ಕಂಟಕ ಮಾತೆ. ಅಸಹಾಯಕ ಹೆಣ್ಮಕ್ಳ ರಕ್ಷಣೆ ನಮ್ಮೆಲ್ಲರ ಹೊಣೆ. ಕರ್ನಾಟಕದಲ್ಲಿ ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಕೈ ಜೋಡಿಸ್ಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ. ಇವತ್ತು ಒಂದು ಹೆಣ್ಮಗಳ ರಕ್ಷಣೆ ಆಗಿದೆ. ಸೊ ಅದಕ್ಕೆ ಇವರೆಲ್ಲ ಕಾರಣರು. ಭಗವಂತ ಇವರೆಲ್ಲರಿಗೂ ಒಳ್ಳೇದು ಮಾಡಲಿ. ಶನೇಶ್ವರ ಸ್ವಾಮಿಯವರ ಆಶೀರ್ವಾದ ಸಿಗಲಿ. ಇಪ್ಪತ್ತು ನಾಲ್ಕು ಗಂಟೆ ಒಳಗಡೆ ಖಂಡಿತವಾಗ್ಲೂ ಅವ್ರ ಮನೆಗೆ ತಲುಪಬೇಕು. ಆ ಕೆಲಸ ಕನ್ನಡಿಗರು ಮಾಡಬೇಕು. ಈ ಒಂದು ವಿಡಿಯೋನ ನಿಮಗಾಗಿ ನಿಮಗೆ ಅರ್ಪಿಸ್ತಾ ಇದ್ದೀನಿ.
ಒಂದು ಕೋಲಾಟ ಹಾಕ್ಯಾರ ಗುಡಿತಲ್ಲಿ ಸೀರೆ ಉಡ್ಕೊಂಡು.
ಹೌದು, ಯಾರು?
ಪುನೀತ್ ರಾಜ್ಕುಮಾರ್ ಮಗ್.
ಪುನೀತ್ ರಾಜ್ಕುಮಾರ್ ಮಗ ಅವರಾ? ಹೌದಾ, ನೀವು ನೋಡಿದ್ದೀರಾ?
ಹ್ಞೂ.
ಆಯಿತು, thank you. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕಂಟಕ ಮಾತೆ. ಶನೇಶ್ವರ ಒಳ್ಳೇದು ಮಾಡಲಿ. ನಮಸ್ಕಾರ.
ನಮಸ್ತೆ ಸರ್.
ನಮಸ್ತೆ.
ಸರ್, ಅದು ಕಾಫಿ ಒಂದು.
ಹಾಂ, ಮಾಡ್ತೀನಿ.
ಇಲ್ಲೇ ನಿದ್ದೆ ಮಾಡಬೇಕು. ಹಾಂ, ನಿದ್ದೆ.